ನಮಸ್ಕಾರ. ಜಗತ್ತಿನಲ್ಲೇ ಶ್ರೀಮಂತ ಟಾಪ್ ಫೈವ್ ರಾಶಿ ನಕ್ಷತ್ರ ಯಾವುವು ನೋಡ್ರಿ. ಈ ರಾಶಿ ನಕ್ಷತ್ರದವರು ಎಲ್ಲ ಕ್ಷೇತ್ರದಲ್ಲೂ ಮಿಂಚಿರ್ತಾರೆ, ಎಲ್ಲ ಕ್ಷೇತ್ರದಲ್ಲೂ ಸಾಧನೆ ಮಾಡಿರ್ತಾರೆ. ಅಚೀವರ್ಸ್, ಅಂದುಕೊಂಡಿದ್ದು ಸಾಧನೆ ಮಾಡೋವರೆಗೂ ಬಿಡಲ್ಲ. ರಂಗಭೂಮಿಯಲ್ಲಿರ್ಬೋದು, ನಾಟಕದಲ್ಲಿರ್ಬೋದು, ಫಿಲ್ಮ್ ಲ್ಯಾಂಡಲ್ಲಿರ್ಬೋದು, ರಾಜಕೀಯದಲ್ಲಿರ್ಬೋದು, ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಹೆಚ್ಚಾಗಿ ಈ ರಾಶಿ ನಕ್ಷತ್ರದವರು ಕಾಣಿಸ್ಕೊತಾರೆ. ಡಾಕ್ಟರ್ಸ್ ಆಗಿರ್ತಾರೆ, ಫಿಸಿಷಿಯನ್ ಆಗಿರ್ತಾರೆ, ಸರ್ಜನ್ಸುಗಳಾಗಿರ್ತಾರೆ, ಉದ್ಯಮಿಗಳಾಗಿರ್ತಾರೆ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗಿರ್ತಾರೆ, military, navy, air force, pilot, police ಡಿಪಾರ್ಟ್ಮೆಂಟಲ್ಲಿ ಇರ್ತಾರೆ. I A S, K A S, I P S, assistant commissioner, D C, ಒಳ್ಳೊಳ್ಳೆ ಲಾಯರ್ಸು, ಅಡ್ವೊಕೇಟ್ಸು, ಜಡ್ಜ್ ಆಗಿರ್ತಾರೆ. I T B T ಸೆಕ್ಟರ್ಸಲ್ಲಿ, software ಫೀಲ್ಡ್ಗಳಲ್ಲಿ ಕೆಲಸ ಮಾಡ್ತಿರ್ತಾರೆ. ಕೃಷಿ ವ್ಯವಸಾಯದಲ್ಲಿ ತೊಡ್ಕೊಂಡಿರ್ತಾರೆ. ಟೀಚಿಂಗ್ ಪ್ರೊಫೆಷನ್, ರಿಯಲ್ ಎಸ್ಟೇಟಲ್ಲಿ, ಆಯಿಲ್ ಇಂಡಸ್ಟ್ರಿಗಳು ನಡೆಸ್ತಿರ್ತಾರೆ, ಪೆಟ್ರೋಲ್ ಬಂಕುಗಳು ನಡೆಸ್ತಿರ್ತಾರೆ. ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ, ಸ್ಟೇಟ್ ಗೌರ್ನಮೆಂಟಲ್ಲಿ, ಸೆಂಟ್ರಲ್ ಗೌರ್ಮೆಂಟಲ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ, ಒಟ್ಟು ಸರ್ಕಾರಿ ಉದ್ಯೋಗಗಳಲ್ಲಿ ಮತ್ತು ಈ ಸ್ಪೋರ್ಟ್ಸ್ ಕ್ರೀಡೆಗಳಲ್ಲೂ ಮಿಂಚಿರ್ತಾರೆ, ಸಾಧನೆ ಮಾಡಿರ್ತಾರೆ. ಹಾಕಿ, ಫುಟ್ಬಾಲ್, ಕ್ರಿಕೆಟ್, ಆಧ್ಯಾತ್ಮಿಕ ಚಿಂತಕರಾಗಿರ್ತಾರೆ, ಯೋಗ ಗುರುಗಳಾಗಿರ್ತಾರೆ, ಸಾಧು ಸಂತರಾಗಿರ್ತಾರೆ, ಮಠಾಧೀಶರಾಗಿರ್ತಾರೆ, ಮಠಗಳನ್ನ ನಡೆಸ್ತಿರ್ತಾರೆ. ಯಾವ್ಯಾವ ಗೊತ್ತಾ? ಟಾಪ್ ಫೈವ್ ಶ್ರೀಮಂತ, ಜಗತ್ತಿನಲ್ಲೇ ಶ್ರೀಮಂತ ರಾಶಿ ನಕ್ಷತ್ರ ಅಂದರೆ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ. ಎರಡನೇ ಲೆವೆಲ್ಲಲ್ಲಿ ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ. ಮೂರನೇ ಲೆವೆಲ್ಲಲ್ಲಿ ಕುಂಭರಾಶಿ ಶತಭಿಷ ನಕ್ಷತ್ರ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ. ನಾಲ್ಕನೇ ಲೆವೆಲ್ಲಲ್ಲಿ ಕರ್ಕಾಟಕ ರಾಶಿ ಆಶ್ಲೇಷ, ಕರ್ಕಾಟಕ ರಾಶಿ ಪುನರ್ವಸು, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ. ಐದನೇ ಲೆವೆಲ್ಲಲ್ಲಿ ಧನುರ್ರಾಶಿ ಪೂರ್ವಾಷಾಢ, ಐದನೇ ಲೆವೆಲ್ಲಲ್ಲಿ ಮೇಷರಾಶಿ ಭರಣಿ ನಕ್ಷತ್ರದವರು. ಖಂಡಿತವಾಗ್ಲೂ ಈ ಕ್ಷೇತ್ರದಲ್ಲಿ, ಈ ರಂಗದಲ್ಲಿ ಇವರು ಸಾಧನೆ ಅಚೀವ್ ಮಾಡಿರ್ತಾರೆ. ಎಲ್ಲ out of state, out of country, ಎಲ್ಲ ಕಡೆ ಹೋಗಿ ಬರೋಣ, ಸಾಧನೆ ಮಾಡೋಣ ಜೀವನದಲ್ಲಿ ಅಂತ ಉನ್ನತ ಮಟ್ಟದಲ್ಲಿ ಇರ್ತಾರೆ. ಫ್ಯಾಮಿಲಿ ಲೈಫ್ ವಿಚಾರದ ಬಗ್ಗೆ ಹೇಳೋದಾದರೆ, ವೈವಾಹಿಕ ಜೀವನ ಅವರವರು ವೈಯಕ್ತಿಕವಾದ ವಿಚಾರ, ಏನು ಮಾಡಲಿಕ್ಕಾಗಲ್ಲ. ಸಂಸಾರ ಅನ್ನೋದು ಅವರವ್ರ ವೈಯಕ್ತಿಕವಾದ ವಿಚಾರ, ನಾವೇನು ಮಾಡಲಿಕ್ಕಾಗಲ್ಲ. ನಮಸ್ಕಾರ.